ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ಹರ್ಷರಾಜ್ ಹುಣಸೂರು. ಇವತ್ತು ನಾವು ಮಾಡ್ತಿರುವಂಥ ಸ್ಪೆಷಲ್ ಡಿಶ್ ಬಂದು ರಾಗಿ ಅಂಬಲಿ.
ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ ಡೀಟೇಲ್ಸನ್ನು ಹೇಳ್ತಾ ಹೋಗ್ತೀನಿ.
ಇದು ರಾಗಿ ಹಿಟ್ಟು, ಮೊಸರು, ಉಪ್ಪು, ಈರುಳ್ಳಿ ಮತ್ತು ಮೆಣಸು. ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ. ಇದನ್ನು ಮಾಡುವಂಥ ವಿಧಾನ ನಾನು ನಿಮ್ಗೆ ಸಿಂಪಲ್ ಆಗಿ ತೋರಿಸ್ತೀನಿ. ಏನಕ್ಕೆ ಇದನ್ನ ನಾವು ಯೂಶುವಲ್ ಆಗಿ ಮಾಡ್ತೀವಿ ಅಂದರೆ, ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ದೇಹವನ್ನು ಎಷ್ಟು ತಂಪಾಗಿ ಇಟ್ಕೋತೀವೋ ಅಷ್ಟು ಒಳ್ಳೇದು. ಆರೋಗ್ಯದ ಹಿತಾಸಕ್ತಿಯಿಂದ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮಾಡೋ ವಿಧಾನ ಮಾಡ್ತಾ ಮಾಡ್ತಾ ನಿಮ್ಗಳ ಜೊತೆ ನಾನು ಕಮ್ಯುನಿಕೇಟ್ ಮಾಡ್ತಾ ಹೋಗ್ತೀನಿ. ಹ್ಮ್ ಫಸ್ಟ್ ರಾಗಿ ಹಿಟ್ಟನ್ನ ಹಾಕೋಬೇಕು. ಒಂದು ಕಪ್ ಸಾಕು. ನಾವು ರೆಗ್ಯುಲರ್ ಆಗಿ ಮಾಡೋದ್ರಿಂದ ನಮ್ಮ ಮೆಜರ್ಮೆಂಟ್ ಚೆನ್ನಾಗಿ ಗೊತ್ತಿರುತ್ತೆ. ನಿಮಗೆ ಯಾವ ರೀತಿ ಅಡ್ವಾಂಟೇಜ್ ಆಗುತ್ತೆ ನೋಡ್ಕೊಳ್ಳಿ. ನಾನು ಒಂದು ಬಾಟ್ಲು ಫುಲ್ ಅವರೇಜ್ ಆಗಿ ಒಂದು ಬಾಟ್ಲು ಹಾಕೋತಿದ್ದೀನಿ. ಒಂದು ಬಾಟ್ಲು ಬಂದು ಫೈವ್ ಹಂಡ್ರೆಡ್ ಎಮ್ ಎಲ್ ಇರುತ್ತೆ. ಇನ್ನೊಂದು ಬಾಟ್ಲು ಬಂದು ಫೈವ್ ಹಂಡ್ರೆಡ್ ಎಮ್ ಎಲ್ ಇರುತ್ತೆ. ಸೊ ಈಗ ಒಂದು ಲೀಟ್ರಿಗೆ ನಾವು ರೆಡಿ ಮಾಡ್ತಾ ಇದ್ದೀವಿ. ಮನೇಲಿ ಫೋರ್ ಟು ಫೈವ್ ಮೆಂಬರ್ಸ್ ಇದ್ದರೆ ಇದನ್ನು ಆರಾಮಾಗಿ ನಾವು ಮಾಡ್ಕೋಬೋದು. ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಈಗ ಒಲೆ ಮೇಲೆ ಅದನ್ನ ಇಟ್ಟು ಈಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದ್ರೆ ನೀವು ಗಂಟು ಗಂಟಾಗ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಕ್ಲೀನಾಗಿ ಈ ಥರ ಸ್ಲೋ ಆಗಿ ಮಾಡ್ತಾ ಇರ್ಬೇಕು. ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ರೆ ಅದು ನಿಮಗೆ ಕ್ರಿಸ್ಪಿ ಆಗಿರೋ ಸೂಪರ್ ಆಗಿರೋಂಥ ರಾಗಿ ಅಂಬಲಿ ಆಗುತ್ತೆ. ನಂತರದಲ್ಲಿ ಉಪ್ಪು ಹಾಕೋಬೇಕು. ಒಂದು ಮೆಜರ್ಮೆಂಟ್ ಉಪ್ಪು, ದಪ್ಪ ಉಪ್ಪೇ ಹಾಕೊಳ್ಳಿ, ಯಾಕಂದ್ರೆ ತುಂಬ ಸೂಪರಾಗಿ ಟೇಸ್ಟ್ ಬರಬೇಕು ಅಂದರೆ ನೀವು ದಪ್ಪ ಉಪ್ಪನ್ನು ಹಾಕೋಬೇಕು. ಇದೇ ರಾಗಿ ಅಂಬ್ಲಿನ ನೀವು ಹೈ ಫ್ಲೇಮಲ್ಲಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಇರಬೇಕು. ಈ ಥರ ಕಂಟಿನ್ಯೂಸ್ ಆಗಿ ಮೂವ್ ಮಾಡ್ತಾ ಇದ್ದರೆ ನಿಮ್ಗೆ ಯಾವುದೇ ರೀತಿಯಂಥ ಗಂಟು ಬರಲ್ಲ ರಾಗಿಲಿ. ಆಗ ತುಂಬ ಲಿಕ್ವಿಡ್ ರೀತಿಲಿ ತುಂಬ ಚೆನ್ನಾಗಿ ಡೆಲಿಷಿಯಸ್ ಆಗಿ ನಿಮಗೆ ಸವಿಬೋದು.
ಈಗ ನೀವು ನೋಡ್ತಿದ್ದೀರಾ ಫೈವ್ ಟು ಟೆನ್ ಮಿನಿಟ್ಸ್ ಆಗಿದೆ. ಅದಾದಮೇಲೆ ಆನಿಯನ್ ಹಾಕೋಬೇಕು ಫಸ್ಟು. ನಾನು ಯಾವ ರೀತಿ ಹಾಕ್ತಿದ್ದೀನಿ ಅದೇ ರೀತಿಯಲ್ಲಿ ನೀವು ಕೂಡ ಇಂಗ್ರೀಡಿಯೆಂಟ್ಸ್ನ ಹಾಕಿದ್ರೆ ಅದೇ ರೀತಿಯಾದಂಥ ಮಿಕ್ಸಪ್ ಮಾಡಿದ್ಮೇಲೆ ನಿಮಗೆ ತುಂಬ ಡೆಲಿಷಿಯಸ್ ಆಗಿರುತ್ತೆ. ರುಬ್ಕೊಂಡಿರೋ ಮೆಣಸು ಏನಿರುತ್ತೆ ಅದನ್ನು ಹಾಕೋತೀವಿ. ಲಾಸ್ಟಲ್ಲಿ ಮೊಸರು ಹಾಕೋಬೇಕು. ಇದೇ ರೀತಿ ಎಲ್ಲ ಪ್ಯಾಟರ್ನಲ್ಲಿ ನೀವು ಫಾಲೋ ಅಪ್ ಮಾಡಬೇಕು, ಆಗಲೇ ಡೆಲಿಷಿಯಸ್ ಆಗಿರೋದು. ನೋಡಿ, ಹಾಗೆಯೇ ಮಿಕ್ಸಪ್ ಮಾಡ್ತಾ ಇರಬೇಕು ಕಂಟಿನ್ಯೂಸ್.
ನಾವು ಯಾವ ಪ್ಯಾಟ್ರನಲ್ಲಿ ಮಾಡ್ತಿದ್ದೀವಿ ಅದೇ ಥರನೇ ನೀವು ಮಿಕ್ಸಪ್ ಮಾಡೋದ್ರಿಂದ ಅದರಲ್ಲಿ ಯಾವುದೇ ರೀತಿಯಾದಂಥ ಗಂಟಾಗಿರ್ಬೋದು.
ಎಕ್ಸ್ಪೆಷಲಿ ಇದು ಶುಗರ್ನವ್ರಿಗೆ ತುಂಬ ಒಳ್ಳೆ ರೀತಿಯಲ್ಲಿ ಟ್ರೀಟ್ಮೆಂಟ್ ಆಗಿರುತ್ತೆ. ಬೆಳಗ್ಗೆ ಹೊತ್ತು ಅವ್ರಿಗೆ ತುಂಬ ಸ್ಟ್ರೆಂತ್ ಇದರಿಂದ ಸಿಗುತ್ತೆ. ನಾರ್ಮಲಾಗಿ ಪ್ರತಿಯೊಬ್ಬರು ಕೂಡ ಇದನ್ನು ಮಾಡ್ಕೊಳ್ಳಿ, ತುಂಬ ಆರೋಗ್ಯಕರವಾಗಿರುತ್ತೆ. ಸೂಪರ್ ಆಗಿರುವ ಅಂಬಲಿ ಸವಿಯಲು ಸಿದ್ಧ.